Hi everyone, welcome back to Ayush Priya vlog. ಇದು ಬಂದು ಲಾಸ್ಟ್ Sunday vlog ಆಗಿರುತ್ತೆ. ಮಧ್ಯಾಹ್ನದಿಂದ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಲಂಚ್ಗೆ ನಾನು ಕೈಮಾ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಸಲ ಕೈಮನ ಚೆನ್ನಾಗಿ ವಾಶ್ ಮಾಡಿ ನೀರೆಲ್ಲ ಸೋರೋದಕ್ಕೆ ಬಿಟ್ಟಿದ್ದೀನಿ. ಇದಾದಮೇಲೆ ಒಂದು ಪಾತ್ರೆನ ಬಿಸಿಗಿಟ್ಟು ಒಂದೆರಡರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಮಟನು ಮತ್ತು ಚಿತ್ಕಿಸಿರೋಂಥ ಅವರೆಕಾಳು ಇದೆರಡೂ ಸಹ ಹಾಕಿ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಹಾಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಎರಡನ್ನೂ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಇದು ಬಂದು ಕೈಮಾಗೆ ಅಂತ ಸಪ್ರೇಟಾಗಿ ಇಟ್ಕೊಂಡಿರೋಂಥ ಮಸಾಲೆ. ಇದಾದಮೇಲೆ ಸಾಂಬಾರಿಗೆ ನಾನು ಎರಡು ಥರ ಮಸಾಲೆನ ಹಾಕ್ತೀನಿ. ಮೊದಲನೇ ಮಸಾಲೆ ಬಂದು ಒಂದೆರಡು ಈರುಳ್ಳಿ, ಒಂದು ಕಟ್ಟಷ್ಟು ನಾಟಿ ಕೊತ್ತಂಬರಿ ಸೊಪ್ಪು. ನಾಟಿ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. 2 ಇಂಚಷ್ಟು ಶುಂಠಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಹಾಗೆ ಲವಂಗ ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿ ಇದನ್ನು ನೈಸಿಗೆ ರುಬ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಂಡಿರೋಂಥ ಮಸಾಲೆನ ಕಾಳಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಅಷ್ಟರಲ್ಲಿ ನಾನು ಎರಡನೇ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು ಹುಳಿ ಟೊಮೊಟೊ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು ಇದಿಷ್ಟನ್ನು ಹಾಕಿ ಮಸಾಲೆನ ಈಗ ರುಬ್ಕೊಳ್ತಾ ಇದ್ದೀನಿ. ಈಗ ಒಂದು 5 ನಿಮಿಷ ಮಸಾಲೆ ಚೆನ್ನಾಗಿ ಬೆಂದು ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ರುಬ್ಕೊಂಡಿರುವಂಥ ಎರಡನೇ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ಆ್ಯಡ್ ಮಾಡಿದ ಮೇಲೆ ಬೇಕಾಗಿರೋಷ್ಟು ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಎಷ್ಟು ಗಟ್ಟಿ ಬೇಕು ಅಥವಾ ತೆಳ್ಳಗೆ ಬೇಕು ನೋಡಿಕೊಂಡು ಬೇಕಾಗಿರೋಷ್ಟು ನೀರನ್ನ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ನಾನು ಕೈಮಾಗೆ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು 4ರಿಂದ 5 ಸ್ಪೂನಷ್ಟು ಕಡಲೆನ ಪೌಡ್ರ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಅದೇ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಚಿಲ್ಲಿ ಪೌಡರು, ಹಾಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ನೈಸಿಗೆ ರುಬ್ಕೊಂಡು ಕೊನೆಯದಾಗಿ ಕೈಮಾನ ಹಾಕಿ ತರತರಿಯಾಗಿ ಇದನ್ನು ರುಬ್ಕೊಳ್ಬೇಕು. ಈಗ ರುಬ್ಕೊಂಡಿರೋಂಥ ಕೈಮಾ, ಕಡಲೆ ಪೌಡರು ಮತ್ತು ಮೊಟ್ಟೆ ಇದೆಲ್ಲನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಮನ ರುಬ್ಕೊಂಡಿರೋಂಥ ಜಾರ್ಗೆ ನೀರನ್ನು ಹಾಕಿ ಆ ನೀರನ್ನು ಸಹ ನಾನು ಸಾಂಬಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ನಾನು ಸ್ವಲ್ಪ ಕೈಮಾ ವಡೆಗಳನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ಆಯುಷ್ಗೆ ಈ ಥರ ಕೈಮಾ ವಡೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ಟವ್ನ ಸ್ಲಿಮ್ಮಲ್ಲಿಟ್ಟು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕೂಡ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಈ ಸಾಂಬಾರಿಗೆ ಕೈಮನ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ಸಾಂಬಾರ್ಗೆ ಹಾಕ್ಕೊಳ್ತಾರೆ. ನಂಗೆ ಆ ರೀತಿ ಮಾಡೋದ್ರಿಂದ ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ಕೈಮನ ಸಾಂಬಾರ್ಗೆ ಹಾಕ್ಕೊಳ್ತೀನಿ. ನಿಮಗೇನಾದರೂ ಫ್ರೈ ಮಾಡಿ ಸಾಂಬಾರ್ಗೆ ಹಾಕೊಳ್ಳೋದು ಇಷ್ಟ ಆದರೆ ಆ ರೀತಿಯೂ ಸಹ ಮಾಡ್ಕೊಳ್ಬೋದು. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ನಾನು ಕೈಮನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಪ್ರೇಟ್ ಹಾಕ್ಕೊಂಡಿರುವಂಥ ಚರ್ಬಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೈಮಾ ಸಾಂಬಾರಿಗೆ ಆದಷ್ಟು ಅಗಲವಾಗಿರೋ ಪಾತ್ರೆನ ತೊಗೊಳ್ಬೇಕು. ಗುಂಡುಕಿರೋ ಪಾತ್ರೆ ಆದರೆ ಕೈಮಾ ಎಲ್ಲ ಒಂದೇ ಕಡೆ ಬಂದು ಮಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ಕೈಮಾ ಎಲ್ಲ ಹಾಕಿದ ಮೇಲೆ ಒಂದು 5 ನಿಮಿಷ ಸಾಂಬಾರನ್ನ ಕುದಿಸ್ಕೊಂಡ್ರೆ ಕೈಮಾ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನದ ಲಂಚನ್ನ ಒಟ್ಟಿಗೆ ಮಾಡೋದು. ಹಾಗಾಗಿ ಅಡುಗೆ ಆದ ತಕ್ಷಣ ಆಯುಷ್ಗೆ ಊಟನ ಹಾಕೊಟ್ಟೆ. ಹೇಗಿದೆ ಟೇಸ್ಟು ಅಂತ ಅಂದೆ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಅವನಿಗೆ ನಾನ್ ವೆಜ್ಜಲ್ಲಿ ಏನೇ ಮಾಡಿದ್ರೂ ಕೂಡ ತುಂಬಾ ಇಷ್ಟ ಆಗುತ್ತೆ. Hair pack ಹಾಕಿ ತುಂಬಾ ದಿನಗಳಾಗಿತ್ತು. ಹಾಗಾಗಿ ಇವತ್ತು Hair pack ಹಾಕೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಯಾಕ್ನ ನಾನು ತುಂಬ ಸಲ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಇದರಲ್ಲಿ ನಾನು ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಮೊದಲು ನಾನಿಲ್ಲಿ ಒಂದು ಜಾರ್ಗೆ ಒಂದು ಬೀಟ್ರೂಟು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು 2ರಿಂದ 3 ದಾಸವಾಳದ ಎಲೆ ಹಾಗೂ ಒಂದು ದಾಸವಾಳದ ಹೂವು, ಸ್ವಲ್ಪ ಆಲೋವೆರಾ ಇದಿಷ್ಟನ್ನು ಹಾಕಿ ನೈಸ್ಗೆ ರುಬ್ಕೊಂಡು ನೀರನ್ನ ಫಿಲ್ಟ್ರ್ ಮಾಡಿಕೊಂಡು ಇದಕ್ಕೆ ಒಂದೆರಡು ಸ್ಪೂನಷ್ಟು ಆಮ್ಲ ಪೌಡರು, ಒಂದು ಪ್ಯಾಕೆಟು ಮೆಹಂದಿ ಪೌಡರು, ಹಾಗೆ ಒಂದು ಎಗ್ ವೈಟು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಅವರ್ ಇದನ್ನು ಹಾಗೆ ಬಿಡ್ತಾ ಇದ್ದೀನಿ. ನಿಮಗೇನಾದ್ರು ಟೈಮ್ ಇದೆ ಅನ್ನೋದಾದರೆ 1 ನೈಟ್ ಬಿಟ್ಟು ಹಚ್ಚಿ, ಇದು ಕಲರ್ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. Hair pack ಹಾಕೋದಕ್ಕೆ ಹೇಗೂ ಇನ್ನೂ 1 ಅವರ್ ಇದೆಯಲ್ಲ, ಅಷ್ಟರಲ್ಲಿ ಒಂದು ಫೇಶಿಯಲ್ನ ಮಾಡ್ಕೊಳ್ಳೋಣ ಅಂತೇಳಿ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬಂದು 3 ಸ್ಟೆಪ್ ಇರುತ್ತೆ. First step cleansing, second step scrub, third step face pack. ಕ್ಲೆನ್ಸಿಂಗಿಗೆ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ರಾ ಮಿಲ್ಕ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಒನ್ ಬಂದು ಸ್ಕ್ರಬ್ಬು. ಇದಕ್ಕೆ ನಾನು 1 ಸ್ಪೂನಷ್ಟು ಕಾಫಿ ಪೌಡರ್ನ ತೊಗೊಂಡಿದ್ದೀನಿ, ಒಂದು 1/4 ಸ್ಪೂನಷ್ಟು ಶುಗರ್ನ ತೊಗೊಂಡಿದ್ದೀನಿ, ಹಾಗೆ ಒಂದು 4ರಿಂದ 5 ಹನಿಯಷ್ಟು ಲೆಮನ್ ಜ್ಯೂಸ್ನ ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಬಂದು ಫೇಸಲ್ಲಿರುವಂಥ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಎಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಲೆಮನು ನ್ಯಾಚುರಲ್ ಬ್ಲೀಚಾಗಿ ವರ್ಕ್ ಮಾಡೋದ್ರಿಂದ ಸ್ಕಿನ್ನಿಗೆ ಒಳ್ಳೆ ಗ್ಲೋನ ಕೊಡುತ್ತೆ. ಇದನ್ನು ಬರೀ ಫೇಸ್ಗೆ ಅಂತಲ್ಲ, ಕೈಗೆ ಕಾಲಿಗೆ ಎಲ್ಲ ಹಚ್ಚೋದ್ರಿಂದ ಬಿಸಿಲಿಂದ ಕಪ್ಪಾಗಿರುತ್ತಲ್ಲ ಅದೆಲ್ಲನೂ ಕೂಡ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಥರ್ಡ್ ಒನ್ ಬಂದು ಪ್ಯಾಕು. ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಲ್ಲ ಅಂತ ಹೇಳಿದ್ರೆ ಕಡಲೆ ಹಿಟ್ಟನ್ನು ಕೂಡ ತೊಗೊಳ್ಬೋದು. ಒಂದು 1/4 ಸ್ಪೂನಷ್ಟು ಕಸ್ತೂರಿ ಅರಿಶಿನ, ಹಾಗೆ 1 ಸ್ಪೂನು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಬಂದು ಆಪ್ಷನಲ್ಲು. ನನಗೆ ಸ್ಕಿನ್ನು ತುಂಬಾ ಡ್ರೈ ಇರೋದ್ರಿಂದ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2ರಿಂದ 3 ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ನಿಮ್ಗೇನಾದರೂ ಆಯ್ಲಿ ಸ್ಕಿನ್ ಇದ್ದರೆ ಟೊಮೊಟೊ ರಸನ ಕೂಡ ಹಾಕ್ಕೊಳ್ಬೋದು. ಡ್ರೈ ಸ್ಕಿನ್ ಅವರಾದರೆ ಹಾಲು ಅಥವಾ ಮೊಸರು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಫಸ್ಟಿಗೆ ನಾನು ಕ್ಲೆನ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹತ್ತಿನ ತೊಗೊಂಡು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಹಾಲು ಹಾಗೆ ಉಪ್ಪು ಈ ಎರಡು ಮಿಶ್ರಣನ ಕತ್ತಿಗೆ, ಮುಖಕ್ಕೆ, ಕೈಗೆ ಎಲ್ಲದಕ್ಕೂ ಕೂಡ ಹಚ್ಚಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಮಸಾಜ್ನ ಕೊಡಬೇಕು. ಕ್ಲೆನ್ಸಿಂಗ್ಗೆ ಬರೀ ಹಾಲು ಮಾತ್ರ ಅಂತ ಅಲ್ಲ, ಹನಿ ಅಥವಾ ಕೊಬ್ಬರಿ ಎಣ್ಣೆ ಯಾವ್ದು ಬೇಕಾದರೂ ನಾವು ಯೂಸ್ ಮಾಡ್ಕೊಳ್ಬೋದು. ಕ್ಲೆನ್ಸಿಂಗ್ ಎಲ್ಲ ಆದಮೇಲೆ ಒಂದು 10ರಿಂದ 12 ನಿಮಿಷ ಇದು ಚೆನ್ನಾಗಿ ಡ್ರೈ ಆಗೋದಕ್ಕೆ ಬಿಟ್ಟು ಆ ನಂತರ ನಾರ್ಮಲ್ ವಾಟ್ರಿಂದ ಫೇಸ್ನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಸ್ಟೆಪ್ ನಂಬರ್ 2 ಸ್ಕ್ರಬ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಕಾಫಿ ಪೌಡರ್ ಹಾಗೆ ಶುಗರ್ ಈ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಮುಖ, ಕತ್ತು, ಕೈಗೆ ಎಲ್ಲದಕ್ಕೂ ಕೂಡ ಹಚ್ಚಿ ಇದನ್ನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಫೋರ್ಸಿಂದ ಮಸಾಜ್ ಮಾಡೋಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟಾಗಿ ಮಸಾಜ್ನ ಮಾಡ್ಕೊಳ್ಳಿ. ಇದನ್ನು ಬರೀ ಮುಖಕ್ಕೆ ಮಾತ್ರ ಅಂತಲ್ಲ, ಕೈಗೆ ಕಾಲಿಗೆ ಹಚ್ಚೋದ್ರಿಂದ ಬಿಸಿಲಿಂದ ಕಪ್ಪಾಗಿರುತ್ತಲ್ಲ ಅದೆಲ್ಲನೂ ಕೂಡ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ನಾವೆಷ್ಟೇ ಕ್ರೀಮ್ಗಳನ್ನ ಹಾಕಲಿ ಅಥವಾ ನಾವೆಷ್ಟೇ ಸ್ಕಿನ್ ಕೇರ್ ಮಾಡಲಿ, ನಾವು ತಿನ್ನುವಂಥ ಆಹಾರ ತುಂಬಾ ಮುಖ್ಯ ಆಗುತ್ತೆ. ನಾವು ತಿನ್ನುವಂಥ ಆಹಾರದಲ್ಲಿ ಆದಷ್ಟು ತರಕಾರಿಗಳ್ನ, ಸೊಪ್ಪುಗಳ್ನ, ಹಣ್ಣುಗಳ್ನ ನಾವು ಹೆಚ್ಚಾಗಿ ತಿನ್ನಬೇಕು. ಆದಷ್ಟು ನೀರನ್ನ ನಾವು ಕುಡಿಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡಿದ ನಂತರ ಮುಖನ ವಾಶ್ ಮಾಡಿಕೊಂಡು ಈಗ ಸ್ಟೆಪ್ ನಂಬರ್ 3 ಅಂದರೆ Face pack ನ ಅಪ್ಲೈ ಮಾಡ್ತಾಯಿದ್ದೀನಿ. Face pack ನ ಅಪ್ಲೈ ಮಾಡೋದ್ರ ಜೊತೆಗೆ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೊಳ್ಬೇಕು. ನಾವು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಮೂಗು ಮೇಲಾಗಿರ್ಬೋದು, ಬಾಯಿನ ಸುತ್ತ ಇರುವಂಥ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಎಲ್ಲನೂ ಕೂಡ ಆದಷ್ಟು ಕಡಿಮೆಯಾಗಿ ಸ್ಕಿನ್ನು ಕೂಡ ಆದಷ್ಟು ಸಾಫ್ಟ್ ಆಗುತ್ತೆ. ಈ ಫೇಸ್ ಪ್ಯಾಕಿಗೆ ಅರ್ಶಿನ ಹಾಕಿರೋದ್ರಿಂದ ಆದಷ್ಟು ಐಬ್ರೋಗೆಲ್ಲನೂ ಕೂಡ ಟಚ್ ಆಗದೆ ಇರೋ ರೀತಿ, ಇನ್ ಕೇಸ್ ಏನಾದರೂ ಟಚ್ ಆದರೆ ಅಲ್ಲಲ್ಲೇ ಅದನ್ನು ಒರೆಸ್ಕೊಂಡು ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಪರ್ಸ್ನಲಾಗಿ ನನಗೆ ಮುಖಕ್ಕಿಂತ ಜಾಸ್ತಿ ಕೈಗಳು ತುಂಬಾ ಬೇಗ ಟ್ಯಾನ್ ಆಗುತ್ತೆ. ಟೂ ವೀಲರೆಲ್ಲ ಓಡಿಸೋದ್ರಿಂದ ಡೈರೆಕ್ಟಾಗಿ ಬಿಸಿಲು ಕೈ ಮೇಲೆ ಬೀಳ್ತಾ ಇರುತ್ತಲ್ಲ, ಹಾಗಾಗಿ ಕೈಗಳು ತುಂಬಾ ಬೇಗ ಕಪ್ಪಾಗುತ್ತೆ. ಆದ್ದರಿಂದ ನಾನು ಯಾವುದೇ ಫೇಸ್ ಪ್ಯಾಕ್ನ ಯೂಸ್ ಮಾಡಿದ್ರೂ ಸಹ ಕೈಗೂ ಸಹ ಅದನ್ನು ಯೂಸ್ ಮಾಡಿ ಹಾಗೆ ಮಸಾಜ್ನೂ ಸಹ ಮಾಡ್ಕೊಳ್ತೀನಿ. ಈ ರೀತಿ ಮಸಾಜ್ ಮಾಡೋದ್ರಿಂದ ಟ್ಯಾನು ಆದಷ್ಟು ಕಡಿಮೆ ಆಗುತ್ತೆ, ಸ್ಕಿನ್ನು ಕೂಡ ಆದಷ್ಟು ಸಾಫ್ಟ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಕಿನ್ ಟೈಪ್ ಯಾವುದೇ ಆಗಿದ್ರೂ ಸರಿ, ನೀವು ಯಾವುದೇ ರೀತಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾಯಿದ್ರು ಸರಿ ಅಥವಾ ಯಾವುದೇ ರೀತಿ ಮಸಾಜ್ನ ಮಾಡ್ಕೊಳ್ತಾಯಿದ್ರು ಸರಿ, ಅದು ಆಯಿಲ್ ಮಸಾಜ್ ಆಗಿರ್ಬೋದು ಅಥವಾ ಈ ರೀತಿಯ ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇರೋದಾಗಿರ್ಬೋದು, ಯಾವುದೇ ಪ್ಯಾಕ್ನ ಯೂಸ್ ಮಾಡಿದ್ರೂ ಸಹ ಆದಷ್ಟು ಹೆಚ್ಚಾಗಿ ಈ ರೀತಿ ಮಸಾಜ್ನ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಸ್ಕಿನ್ನು ಇನ್ಸೈಡಿಂದ ಗ್ಲೋ ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಈ Face pack ಹಾಕಿದ ಮೇಲೆ ಒಂದು 15 ನಿಮಿಷ ಆದರೂ ಹಾಗೆ ಬಿಟ್ಟು ಚೆನ್ನಾಗಿ ಡ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆ ಸ್ಕಿನ್ ಮೇಲೆ ಲೈಟಾಗಿ ಮಸಾಜ್ ಮಾಡಿ ಸ್ಕ್ರಬ್ ಮಾಡಿ ಅದನ್ನು ವಾಶ್ ಮಾಡ್ಕೊಳ್ಬೇಕು. ಈ ರೀತಿ ವಾಶ್ ಮಾಡೋದ್ರಿಂದ ಸ್ಕಿನ್ನಲ್ಲಿರುವಂಥ ಚಿಕ್ಕ ಚಿಕ್ಕ ಹೇರ್ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ, ಹಾಗೆ ಸ್ಕಿನ್ನು ಸಾಫ್ಟು ಆಗುತ್ತೆ. ಕಂಪ್ಲೀಟಾಗಿ ನನ್ನ ಫೇಶಿಯಲ್ ಎಲ್ಲ ಮುಗಿಯೋಷ್ಟರಲ್ಲಿ 1 ಅವರ್ಗಿಂತ ಜಾಸ್ತಿನೇ ಆಗಿತ್ತು. ಅಷ್ಟರಲ್ಲಿ ನನ್ನ Hair pack ಕೂಡ ರೆಡಿಯಾಗಿತ್ತು. ಬಾಟಮಿಂದ ಹೇರಲ್ಲಿರುವಂಥ ಸಿಕ್ಕನ್ನೆಲ್ಲನೂ ಕೂಡ ಬಿಡಿಸ್ಕೊಂಡು ಕೂದಲನ್ನ ಎರಡು ಪಾರ್ಟಿಷನ್ ಆಗಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡೆ. ಇವತ್ತಿನ ನನ್ನ ಸ್ಕಿನ್ ಕೇರು, ಹೇರ್ ಕೇರ್ ಎಲ್ಲನೂ ಕೂಡ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆ ಆಗಿತ್ತು. ಅಷ್ಟರಲ್ಲಿ ಮಧ್ಯಾಹ್ನ ಊಟ ಮಾಡಿದ್ದು ಕೂಡ ಲೈಟಾಗಿ ಡೈಜೆಷನ್ ಆಗಿತ್ತು. ಹಾಗಾಗಿ ಈವ್ನಿಂಗಿಗೆ ನಾನು ಸಪೋಟ ಜ್ಯೂಸನ್ನ ಮಾಡ್ಕೊಂಡಿದ್ದೆ. ಲಾಸ್ಟ್ ಒಂದು 2-3 ಸಂಡೇಯಿಂದನೂ ಕೂಡ ಅಂದ್ಕೊಳ್ತಾ ಇದ್ದೆ ಈ ವಿಡಿಯೋನ ಮಾಡಬೇಕು ಅಂತೇಳಿ. ಮನೆ ಕ್ಲೀನಿಂಗ್ ಅದು ಇದು ಅಂತ ಅಂದ್ಬಿಟ್ಟು ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಇವತ್ತು ಏನೂ ಪ್ಲ್ಯಾನ್ ಮಾಡ್ದೇನೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮನೆ ಕೆಲಸ ಹಾಗೆ ಅಡುಗೆ ಕೆಲಸ ಎರಡನ್ನೂ ಕೂಡ ಮುಗಿಸ್ದೆ. ಹಾಗಾಗಿ ನಾನು ಅಂದ್ಕೊಂಡಿರುವಂಥ ವೀಡಿಯೋನ ಮಾಡಿದೆ. ನನಗೆ ಸಂಡೇ ಯಾವ ರೀತಿ ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಿರುವಂಥ ಎಲ್ಲ ಕೆಲಸನೂ ಮುಗಿಸ್ಬಿಟ್ರೆ ಎಂಡ್ ಆಫ್ the day ನನಗೊಂಥರ ಈ ಸಂಡೇನ ಕಂಪ್ಲೀಟಾಗಿ ಯೂಸ್ ಮಾಡ್ಕೊಂಡಿದ್ದೀನಿ ಅನ್ನೋ ಖುಷಿ ಇರುತ್ತೆ. ಇಲ್ಲ ಅಂತೇಳಿದ್ರೆ ಒಂದು ಸಂಡೇನ ಸುಮ್ಮನೆ ವೇಸ್ಟ್ ಮಾಡಿಬಿಟ್ನಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.